Audio Jungle.
ಜೆಜೆಎಮ್ ಅವೈಜ್ಞಾನಿಕ ಕಾಮಗಾರಿಯಿಂದ ಹೇರೂರು ದಾಖಲೆ ನಾಗನಹಳ್ಳಿ ಜನರ ಮನೆಗೆ ಮಳೆ ನೀರು ನುಗ್ಗುವಂತಾಗಿದೆ. ಅಲ್ಲದೆ ಕಾಮಗಾರಿ ಪೂರ್ಣಗೊಳಿಸದೆ ರಸ್ತೆಯಲ್ಲಿ ವಾಹನಗಳು ಸಂಚರಿಸದಂತ ಪರಿಸ್ಥಿತಿ ಉಂಟಾಗಿದೆ ಎಂದು ಹೇರೂರು ದಾಖಲೆ ನಾಗನಹಳ್ಳಿ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ತಾಲೂಕಿನ ಎಸಳೂರು ಹೋಬಳಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಹೇರೂರು ದಾಖಲೆ ನಾಗನಹಳ್ಳಿ ಗ್ರಾಮದಲ್ಲಿ ಕಳೆದ ನಾಲ್ಕು ತಿಂಗಳ ಹಿಂದೆ ಜೆಜೆಎಂ ಕೆಲಸವನ್ನು ಗ್ರಾಮದಲ್ಲಿ ಪ್ರಾರಂಭಿಸಿ ಇದುವರೆಗೂ ಪೂರ್ಣಗೊಳಿಸದೆ ಈಗ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರಿಯಾದ ವೈಜ್ಞಾನಿಕ ಕ್ರಮದಲ್ಲಿ ಪೈಪ್ಲೈನ್ ಮಾಡಲು ಚರಂಡಿ ಮಾಡದೆ ಮಳೆ ನೀರು ಸಂಪೂರ್ಣವಾಗಿ ರಸ್ತೆ ಮೇಲೆ ಹರಿದು ರಸ್ತೆ ಕೆಸರುಮಯವಾಗಿದೆ. ವಾಹನ ಚಾಲಕರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ಈ ಗ್ರಾಮದ ವಯಸ್ಸಾದ ಒಂಟಿ ವೃದ್ಧೆಯ ಮನೆಗೆ ಈ ಅವೈಜ್ಞಾನಿಕ ಕಾಮಗಾರಿಯಿಂದ ಮಳೆ ನೀರು ನುಗ್ಗಿ ಗೋಡೆ ಕುಸಿಯುವ ಹಂತದಲ್ಲಿದೆ. ಹಾಗೂ ಈ ಚರಂಡಿಗೆ ರಸ್ತೆಯ ಮರಳು ಹಾಗೂ ಸಿಮೆಂಟ್ ಕೊಚ್ಚಿ ಹೋಗಿ ರಸ್ತೆ ಹದಗೆಟ್ಟಿರುವುದಲ್ಲದೆ ಚರಂಡಿಯು ಸರಿಯಾಗಿ ಮುಚ್ಚದೆ ನಡೆದಾಡಲು ಆಗದಂತಹ ಪರಿಸ್ಥಿತಿ ಉಂಟಾಗಿದೆ. ಅವೈಜ್ಞಾನಿಕವಾಗಿ ಮಾಡಿರುವ ಈ ಕಾಮಗಾರಿಯನ್ನು ಕೂಡಲೇ ಜೆಜೆಎಂ ಕಾಮಗಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸರಿಪಡಿಸದಿದ್ದರೆ ಗ್ರಾಮಸ್ಥರೆಲ್ಲ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಯುವ ಕಾಂಗ್ರೆಸ್ ಮುಖಂಡರಾದ ಗಣೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನನ್ನ ಮನೆ ಒಳಗೆ ಒಂದು ಗುಣಕ್ಕೆಲ್ಲ ಮುಟ್ಕೊಳಕ್ಕೂ ನಂಗೆ ಶಕ್ತಿ ಇಲ್ಲ. ನನ್ನ ಕೈಲಿ ಮುಟ್ಟಿ ನಂಗೆ ಎದ್ದು ತಿರ್ಗಾಡಕ್ಕೆ ಶಕ್ತಿ ಇಲ್ಲ.
ಹಾ
ನೋಡ್ರಪ್ಪ, ಇದನ್ನ ನೋಡ್ಬಿಟ್ಟು ಇದನ್ನ ಮುಂದುವರ್ಸ್ಕೊಡಿ ಅಂತ ನಾನು ಆದಷ್ಟು ಕೇಳ್ಕೊತಾ ಇದ್ದೀನಿ.
ಹಾ
ನೀವು ಏನು ಮಾಡಕ್ಕಿದ್ದೀರಿ ಅದನ್ನ ಮಾಡಿ ನಮ್ಮನ್ನು ಅಷ್ಟೇ.
ಓ ಆಯ್ತು ಆಯ್ತು, ಹೇಳಿ ನೀವು ನಿಮ್ಮ ಮನೆಗೆ ನೀರು ಏನೋ ಯಾವ್ದು
ಹಾ, ನಮ್ಮ ಮನೆಗೆ ನಿನ್ನೆ ಸಂಜೆಯಿಂದ ಮೊನ್ನೆ ಬೆಳಗ್ಗೆಯಿಂದ ಸಹ ಜೋರು ಮಳೆ ಆಗಿ ನಮ್ಮ ಮನೆಗೆಲ್ಲ ನೀರು ಬಂದಿದೆ. ಫುಲ್ ಗುಡ್ಡೆ ಎಲ್ಲ ಮುಚ್ಚೋಗಿದೆ.
ಹ್ಮ್
ಮತ್ತೆ ನಾವೇ ಅದನ್ನೆಲ್ಲ ಇದು ಮಾಡಿ ಕ್ಲಿಯರ್ ಮಾಡಿದೀವಿ ನೀರನ್ನ.
ಯಾವುದೇ ಕಪ್ಪು ಏನು ಉಳ್ದಿಲ್ಲ ನಂದು.
ಯಾರು ಸಹ ಗಮನ ಹರಿಸ್ಕೊಳ್ಳೋರಿಲ್ಲ.
ಗಮನ ಹರಿಸ್ಕೊಂಡಿಲ್ಲ ನೋಡಿ. ಬೇಕಾದ್ರೆ ಉದಾಹರಣೆ ನಾವು ಹೇಳ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಇದೆ ಅಂದ್ರೆ, ಇಲ್ಲಿ ನೋಡಿ, ಇದು ನಾನು ನಡ್ಕೊಂಡು ಬರ್ತಾ ಇರೋದಂತ ಇದು ಡ್ರೈನೇಜ್ ಒಳಗಡೆನೆ ನಡ್ಕೊಂಡು ಬರ್ತಾ ಇದೀನಿ ನೋಡಿ. ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಒಳಗಡೆ ನೋಡಿ, ಎಷ್ಟು ಮಣ್ಣು ತುಂಬಿದೆ ಇದ್ರೊಳಗಡೆ ನೋಡಿ. ನಾವು ಇದ್ರಲ್ಲಿ ಸುಳ್ಳು ಹೇಳೋದು ಏನಾದ್ರು ಇದೆಯಾ? ಯಾರು ಕೂಡ ನೋಡಿ, ಇಲ್ಲಿ ಇದೆಲ್ಲ ನೋಡಿ, ಇಲ್ಲಿ ಮಣ್ಣು ಇದ್ರೊಳಗಡೆ ಕೂತಿರೋದ್ರಿಂದ ನೀರು ರೋಡ್ ಮೇಲೆ ಹರಿದೋಗ್ತಾ ಇದೆ. ಈಗ ಮನೆಗೆ ಹೋದ್ಮೇಲೆ ನೋಡಿ, ಹಾ ಯಾವ ರೀತಿ ಇದೆ ಅಂತ ಅಲ್ವಾ? ನೋಡಿ, ನಾವೇನ್ ಸುಳ್ಳು ಯಾವುದೇ ರೀತಿ ಸುಳ್ಳಾಗ್ಲಿ ಮತ್ತೊಂದೇ ಆಗ್ಲಿ ಯಾವುದೇ ರೀತಿ ಹೇಳ್ತಿಲ್ಲ. ಈ ಸಮಸ್ಯೆ ಏನು ನೋಡಿ, ಹಾ ಅಜ್ಜಿ ಮನೆ ಹತ್ರ ನೀರು ಹೋದ್ರೆ.
M B Umesh, T V forty six Malenadu news, Sakleshpur.